Welcome back. Kerala ಗಡಿಗೆ ಹೊಂದಿಕೊಂಡಿರುವ ದಕ್ಷಿಣ ಕನ್ನಡದಲ್ಲೂ ಅಲರ್ಟ್ ಅನ್ನ ಮಾಡಲಾಗಿದೆ. ಈ ಬಗ್ಗೆ ನಮ್ಮ ಮಂಗಳೂರಿನ ರಿಪೋರ್ಟರ್ ಕಿಶನ್ ಶೆಟ್ಟಿ ವಾಕ್ಥ್ರೂ ಮಾಡಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ಇಂದು ರಾತ್ರಿಯಿಂದ Night curfew ಅನ್ನ ಸರ್ಕಾರ ಆದೇಶ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಮಂಗಳೂರಲ್ಲಿ ಕೂಡ ಸಾಕಷ್ಟು ಮುನ್ನೆಚ್ಚರಿಕೆಯನ್ನು ವಹಿಸಿರುವಂಥದ್ದು. ಮಂಗಳೂರಿನ ಸುಮಾರು 37 ಕಡೆಗಳಲ್ಲಿ ಮಂಗಳೂರು ನಗರ ಪೊಲೀಸರು ಚೆಕ್ ಪೋಸ್ಟ್ ಹಾಕಿ ನಾಕಾಬಂದಿಯನ್ನು ಮಾಡಲಿದ್ದಾರೆ. Omicron ನೆಪದಲ್ಲಿ ಸಾಕಷ್ಟು ತಪಾಸಣೆ ಕೂಡ ಆಗಿದೆ. ಆದರೆ ಈ ಬಾರಿ Night curfew ಹಿನ್ನೆಲೆಯಲ್ಲಿ ಈ ತಪಾಸಣೆಯನ್ನು ಬಿಗಿಗೊಳಿಸೋಕೆ ಪೊಲೀಸರೀಗ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ಆರೋಗ್ಯ ಇಲಾಖೆ ಮತ್ತು ಮಂಗಳೂರಿನ ಕಮಿಷನರೇಟ್ ಈ ಮೂರು ವಿಭಾಗಗಳು ಜಂಟಿಯಾಗಿ ಇವತ್ತು ರಾತ್ರಿ ಕಾರ್ಯಾಚರಣೆಯನ್ನು ಮಾಡಲಿದ್ದಾರೆ. ಕೇರಳದಿಂದ ಬಂದಂತಹವರಿಗೆ ಕಂಪಲ್ಸರಿಯಾಗಿ ಕೊರೋನಾ ನೆಗೆಟಿವ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಇದು ರಾತ್ರಿ 10 ಗಂಟೆ ನಂತರ ಮಾತ್ರ ಅನ್ವಯ ಆಗುತ್ತೆ. ಆನಂತರವಾಗಿ ಯಾವ ವಾಹನಕ್ಕೂ ಕೂಡ ಇಲ್ಲಿ ಪ್ರವೇಶವನ್ನ ಕೊಡಲಾಗುವುದಿಲ್ಲ. ಅಷ್ಟರ ಮಟ್ಟಿಗೆ ಶಿಸ್ತಾಗಿ ಕಾನೂನನ್ನು ಜಾರಿ ಮಾಡೋಕೆ ಈಗಾಗಲೇ ಜಿಲ್ಲಾಡಳಿತ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ನಗರ ಭಾಗದಲ್ಲಿ ಸುಮಾರು 37 ಕಡೆಗಳಲ್ಲಿ ಚೆಕ್ ಪೋಸ್ಟ್ ಅನ್ನು ಈಗಾಗಲೇ ಪೊಲೀಸರು ಹಾಕಿರುವಂಥದ್ದು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 17 ಕಡೆಗಳಲ್ಲಿ ಕೇರಳ ಮತ್ತು ಮಂಗಳೂರಿಗೆ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಪರ್ಕ ಇದೆ. ಎಲ್ಲ ಸಂಪರ್ಕ ರಸ್ತೆಗಳಲ್ಲಿ ಪೊಲೀಸರು ಸದ್ಯ ಚೆಕ್ ಪೋಸ್ಟ್ ಅನ್ನು ಹಾಕಿ ಪೊಲೀಸರನ್ನ ನಿಯೋಜನೆ ಮಾಡಿರುವಂಥದ್ದು. ಈ ಭದ್ರತೆಯನ್ನ ಹೆಚ್ಚಳ ಮಾಡುವ ದೃಷ್ಟಿಯಲ್ಲಿ ಪೊಲೀಸರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಮಂಗಳೂರಲ್ಲಿ ನಡೆಯುವಂತಹ ಎಲ್ಲ ಬ್ರಹ್ಮಕಲಶೋತ್ಸವ ಸಂಭ್ರಮ ಆಗಿರ್ಬೋದು, ಇನ್ನಿತರ ಸಂಭ್ರಮಗಳಿಗೆ ಜಿಲ್ಲಾಡಳಿತ ಕೋಕ್ ನೀಡಿರುವಂಥದ್ದು. 10 ಗಂಟೆ ಒಳಗೆ ಎಲ್ಲ ಕಾರ್ಯಕ್ರಮಗಳನ್ನ ಮುಗಿಸಬೇಕೆಂಬ ಸ್ಪಷ್ಟವಾದ ನಿಯಮವನ್ನು ಈಗಾಗಲೇ ಜಿಲ್ಲಾಡಳಿತ ಹಾಕಿರುವಂಥದ್ದು. ಹಾಗಾಗಿ ಇಂದಿನಿಂದ 10 ದಿನಗಳ ಕಾಲ Night curfew ಯನ್ನು ರಾಜ್ಯದಲ್ಲಿ ಅನುಷ್ಠಾನಗೊಳ್ಳಲಿದೆ. ಅದನ್ನ ಬಿಗಿಗೊಳಿಸೋಕೆ ಮಂಗಳೂರಲ್ಲಿ ಕೂಡ ಎಲ್ಲ ಸಿದ್ಧತೆಗಳು ಅಂತಿಮಗೊಂಡಿದೆ. Kishan Shetty, News 18 Kannada, Mangaluru.
So ದಕ್ಷಿಣ ಕನ್ನಡದಲ್ಲಿ ಯಾವ ರೀತಿಯಂತಹ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ ಅಂತ ನೋಡಿದ್ವಿ. ಹಾಗೆಯೇ ಮಹಾರಾಷ್ಟ್ರ ಗಡಿಗೆ ಹೊಂದಿಕೊಂಡಿರುವ ಬೆಳಗಾವಿಯಲ್ಲೂ ಕೂಡ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಅಲ್ಲಿನ ಸಿಚುವೇಶನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ.
ರಾಜ್ಯದಲ್ಲಿ ಇಂದಿನಿಂದ Night curfew ಅನ್ನ ಜಾರಿ ಮಾಡಲಾಗಿದೆ. ಅದೇ ರೀತಿ ಬೆಳಗಾವಿ ಜಿಲ್ಲೆಯ ಗಡಿ ಭಾಗಗಳ ಚೆಕ್ ಪೋಸ್ಟ್ಗಳಲ್ಲೂ ಕೂಡ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ನಾನೀಗ ಬೆಳಗಾವಿ ಬಾಚಿ ಚೆಕ್ ಪೋಸ್ಟ್ ಬಳಿ ಇದ್ದೇನೆ. ಬಾಚಿ ಚೆಕ್ ಪೋಸ್ಟ್ ಬಳಿ ಮಹಾರಾಷ್ಟ್ರದಿಂದ ಬರುವಂತ ಎಲ್ಲ ವಾಹನಗಳಲ್ಲಿ ತಪಾಸಣೆ ಮಾಡಲಾಗಿದೆ. ಪ್ರಮುಖವಾಗಿ ಏನಂತಂದ್ರೆ ಈ ಒಂದು ಭಾಗದಲ್ಲಿ ಅಂದ್ರೆ ಕೊರೋನಾ 2 ನೆಗೆಟಿವ್ ವರದಿ ಇರಬೇಕು, 74 ಗಂಟೆಗಳಲ್ಲಿ ಪರೀಕ್ಷೆ ಮಾಡಿದ ನೆಗೆಟಿವ್ ವರದಿ ಇರಬೇಕು, ಇಲ್ಲವೇ 2 ಡೋಸನ್ನ ವ್ಯಾಕ್ಸಿನ್ ದಾಖಲೆ ಇರಬೇಕು. ಅಂತವರಿಗೆ ಮಾತ್ರ ರಾಜ್ಯಕ್ಕೆ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ನೋಡಬಹುದು, ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಬ್ಬಂದಿ ಇಲ್ಲಿ ಚೆಕ್ ಪೋಸ್ಟ್ ನಲ್ಲಿ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಯಾರ ಬಳಿ ಕೊರೋನಾ ವರದಿ ಅಂದ್ರೆ ನೆಗೆಟಿವ್ ವರದಿ ಇರಲ್ಲ, ಅವರನ್ನ ಇಲ್ಲೇ ತಪಾಸಣೆಗೆ ಒಳಪಡಿಸಕ್ಕೆ ಒಂದು ತಾತ್ಕಾಲಿಕ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ನೋಡಿ, ಬೆಳಗ್ಗೆ ರಾತ್ರಿ 10ರಿಂದ ಬೆಳಗ್ಗೆ 5 ಗಂಟೆವರೆಗೂ ಕೂಡ ಹೆಚ್ಚಿನ ಸಿಬ್ಬಂದಿ ಚೆಕ್ ಪೋಸ್ಟ್ ನಲ್ಲಿ ಕಾರ್ಯನಿರ್ವಹಣೆ ಮಾಡಲಿದ್ದಾರೆ. ಬಗ್ಗೆ ಸಿಬ್ಬಂದಿ ನಮ್ಮ ಜೊತೆಗಿದ್ದಾರೆ. ಸರ್, ಬೆಳಗ್ಗೆಯಿಂದ ಎಷ್ಟು ಟೆಸ್ಟ್ ಮಾಡಿದ್ರೆ?
ಬೆಳಗ್ಗಿಂದ 40 ಕೇಸ್ ಮಾಡಿದ್ದೇನೆ ರೀ.
ಯಾವ ಯಾವುದಾದ್ರೂ ಒಂದು ಪಾಸಿಟಿವ್?
ಯಾವುದು ಪಾಸಿಟಿವ್ ಬಂದಿಲ್ಲ.
ಇವತ್ತಿಂದ Night curfew ಇದೆ ರಾಜ್ಯದಲ್ಲಿ, ಗಡಿ ಭಾಗದಲ್ಲಿ ಯಾವ ರೀತಿ ಮಾಡಿದ್ದೀರಿ ಸಿದ್ಧತೆ?
ಹೌದು ಸರ್. ಈಗ ಯಾವುದು ನೈಟ್ ಯಾವುದು ಎಮರ್ಜೆನ್ಸಿ ಅಷ್ಟೇ ಬಂತಂದರೆ ಅಷ್ಟೇ ಇದು ಬಿಡೋದು ನಮ್ಮ ಕರ್ನಾಟಕ ಭಾಗದಾಗ.
ಹಾಂ,
ಇಲ್ಲಾಂದರೆ ಎಮರ್ಜೆನ್ಸಿ ಇಲ್ಲ ಅಂದರೆ ಅಲ್ಲಿ ವಾಪಸ್ ಕಳಿಸ್ಬಿಡೋದು. ಹ್ಞೂ, ರಾತ್ರಿ.
ರಾತ್ರಿನೂ ಸಿಬ್ಬಂದಿ ಇರ್ತಾರೆ ಕೆಲಸ ಮಾಡ್ತಾರೆ.
ಹಾಂ, ಕೆಲಸ ಬಂದಿದೆ.
Okay, thank you. ಇದು ಏನಂದ್ರೆ ಯಾರು ತುರ್ತು ಸಂದರ್ಭಕ್ಕಾಗಿ ಕರ್ನಾಟಕಕ್ಕೆ ಬರ್ತಾರೆ ಅವ್ರನ್ನ ಮಾತ್ರ ಗಡಿಯೊಳಗೆ ಪ್ರವೇಶ ನೀಡಲಾಗುತ್ತೆ, ಇಲ್ಲವಾದಲ್ಲಿ ವಾಪಸ್ ಕಳಿಸುವ ಸಿದ್ಧತೆಯನ್ನು ಕೂಡ ಅಧಿಕಾರಿಗಳು ಮಾಡಿಕೊಂಡಿರ್ತಕ್ಕಂಥದ್ದು. 8 ಕಡೆಗಳಲ್ಲಿ ಏನು ಗಡಿಗಳಲ್ಲಿ ಚೆಕ್ ಪೋಸ್ಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಪ್ರತಿಯೊಂದು ಚೆಕ್ ಪೋಸ್ಟ್ನಲ್ಲಿ ಪೊಲೀಸ್ ಸಿಬ್ಬಂದಿ ಮತ್ತು ಆರೋಗ್ಯ ಇಲಾಖೆ ಸಿಬ್ಬಂದಿ ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದಾರೆ. Chandrakant Sugandhi, News 18 Kannada, Belagavi.
Night curfew ಹಿನ್ನೆಲೆಯಲ್ಲಿ ಬಿಎಂಟಿಸಿ ಬಸ್ ಸಂಚಾರವನ್ನ ಕಡಿತಗೊಳಿಸಿದೆ. ಬಸ್ ಸಂಚಾರ ಇರುತ್ತೆ, ಆದ್ರೆ ಬಸ್ಗಳು ಕಡಿಮೆ ಇರುತ್ತೆ. ಸಾಮಾನ್ಯ ದಿನಗಳಿಗಿಂತ 50% ಬಸ್ ಸಂಚಾರವನ್ನ ಕಡಿತಗೊಳಿಸಲಾಗುತ್ತೆ. ಯಾಕಂದ್ರೆ ಇವತ್ತಿನಿಂದ Night curfew ಜಾರಿಯಲ್ಲಿ ಇರುತ್ತೆ 10 ದಿನಗಳ ಕಾಲ. ರಾತ್ರಿ 10 ಗಂಟೆಯಿಂದ ಯಾರು ಕೂಡ ಹೊರಗೆ ಓಡಾಡೋಂಗಿಲ್ಲ. ಯಾರಾದ್ರೂ ಓಡಾಡಬೇಕು ಅಂದ್ರೆ ಅವರು ಯಾವುದೇ ರೀತಿಯಾದಂತಹ ಹೊರ ರಾಜ್ಯಗಳಿಗೆ, ಹೊರ ಜಿಲ್ಲೆಗಳಿಗೆ ಹೋಗ್ಬೇಕು ಅನ್ನೋರು ಟಿಕೆಟ್ ಅನ್ನ ತೋರಿಸ್ಲೇಬೇಕಾಗತ್ತೆ. ಅಂಥವ್ರಿಗೆ ಮಾತ್ರ ಅವಕಾಶ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಒಂದ್ ಕಡೆ ಜನಸಂಖ್ಯೆ ಕೂಡ ಕಡಿಮೆ ಆಗುತ್ತೆ. ಜನರಿಗೆ ಅವಕಾಶಕ್ಕೆ ತಕ್ಕಂತೆ ಅಥವಾ ಅವರಿಗೆ ಬೇಕಾದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಬಸ್ಗಳನ್ನ ಓಡಿಸುವಂತಹ ನಿಟ್ಟಿನಲ್ಲಿ, ಸಂಚಾರವನ್ನು ಕೈಗೊಳ್ಳುವಂತಹ ನಿಟ್ಟಿನಲ್ಲಿ ಈಗಾಗಲೇ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಇನ್ನು ಮೆಜೆಸ್ಟಿಕ್ ನಿಂದ ಪ್ರತಿ 10 ನಿಮಿಷಕ್ಕೊಂದು ಬಸ್ಸನ್ನ ಬಿಡಲಾಗತ್ತೆ. ಬೇರೆ ಜಿಲ್ಲೆ ರಾಜ್ಯಗಳಿಂದ ಬರುವ ಜನರಿಗೆ ಅನುಕೂಲ ಆಗುವಂತಹ ನಿಟ್ಟಿನಲ್ಲಿ ಪ್ರಯಾಣಿಕರ ದಟ್ಟಣೆಯನ್ನ ನೋಡಿಕೊಂಡು ಬಸ್ ಸೇವೆಯನ್ನ ನೀಡಲಾಗತ್ತೆ. ಏರ್ಪೋರ್ಟ್ ಬಸ್ಗಳಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ವಿಮಾನ ನಿಲ್ದಾಣಕ್ಕೆ ಎಂದಿನಂತೆಯೇ ಬಸ್ ಸೇವೆ ಇರುತ್ತೆ. ಹಾಗಾಗಿ ಯಾರೇ ಹೊರಗಡೆ ಹೋಗುವಂತಹ ಸಂದರ್ಭದಲ್ಲೂ 10 ಗಂಟೆಯ ಮೇಲೆ ಎಚ್ಚರಿಕೆಯನ್ನ ವಹಿಸಿ. ಇನ್ನು ಸರ್ಕಾರ ಈ ಒಂದು ದಿಟ್ಟ ಕ್ರಮವನ್ನ ತೆಗೆದುಕೊಂಡಿದೆ. ಈ ನಿರ್ಧಾರವನ್ನ ಬೆಂಗಳೂರಿನಲ್ಲಿ ಆಟೋ ಚಾಲಕರು ಸ್ವಾಗತ ಮಾಡಿದ್ದಾರೆ. ಜನರ ಆರೋಗ್ಯದ ದೃಷ್ಟಿಯಿಂದ ಕರ್ಫ್ಯೂವನ್ನ ಹೇರಿದ್ದಾರೆ. ಎಲ್ಲರೂ ಪಾಲಿಸಿದ್ರೆ ಉತ್ತಮ ಅನ್ನುವ ಅಭಿಪ್ರಾಯ ಆಟೋ ಚಾಲಕರದ್ದು.
Night curfew ಆಗಿರೋದಕ್ಕೆ ತೊಂದರೆ ಜಾಸ್ತಿ ಆಗ್ತದೆ ನಮಗೆ. ಅದಕ್ಕೆ ದುಡ್ಡು ಗಾಡಿಗೂ ಬರ್ತಾ ಇಲ್ಲ ನಾವು. ಎಲ್ಲ 10 ಗಂಟೆಗೆ ಅಂತ ಹೇಳಿದಾರಲ್ಲ ಸರ್, 10 ಗಂಟೆಗೆ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ದಾರೆ. ನೈಟ್ನಲ್ಲಿ 10 ಗಂಟೆ ಆದಮೇಲೆ ಕ್ಲೋಸ್, ಬೆಳಿಗ್ಗೆ 5 ಗಂಟೆ ಗಂಟೆ ಬರೋಂಗಿಲ್ಲ.
ನಮ್ಗೆ ಯಾವುದೂ ತೊಂದರೆ ಇಲ್ಲ ಸರ್. Night curfew ಮಾಡಿದ್ರೆ ತುಂಬ ಅನುಕೂಲ. ಈ Omicron ಬರೋದ್ರಿಂದ ಜನಗಳಿಗೆ ಅನುಕೂಲ ಆಯ್ತದೆ, ಅದು ತಪ್ಪಿಸ್ಬೇಕು ಅಂತ. ತೊಂದರೆ ಯಾವುದೂ ಆಗಲ್ಲ ಸರ್. ಇಲ್ಲ ಇಲ್ಲ, ನೈಟಲ್ಲಿ ಜನ ಅದು ಯಾರೋ 20% ಇದೆ ಸರ್. ಬೆಳಗ್ಗೆ ಹೊತ್ತು ನಾವು 100 ಜನ ಇರ್ತೀರಿ, ಅಂಥದ್ದೇನೋ ತೊಂದರೆ ಯಾರಿಗೋ 20% ಜನಕ್ಕೆ ಹೋಗಿ 100% ಜನಕ್ಕೆ ಯಾರಿಗೂ ಕೆಡೋದು ಬೇಕಾಗಿಲ್ಲ.
ಅದೇ ಗೌರ್ಮೆಂಟ್ ಇದು ತೊಂದರೆ ಬರ್ತೈತೆ ಕೊರೋನಾದಿಂದ, ಅದರಿಂದ ಹಿಂಗೆ ಮಾಡ್ತಾವ್ರೆ. ಏನು ಮಾಡೋಕ್ಕಾಗಲ್ಲ, 10 ಗಂಟೆಗೆ ನಾವು ಮನೆಗೆ ಹೋಗಲೇಬೇಕು. ಸಂಪಾದನೆ ಸ್ವಲ್ಪ ಕಮ್ಮಿ ಆಗುತ್ತೆ. ಕೊರೋನಾ ಲಾಕ್ಡೌನಲ್ಲಿ ಕೊರೋನಾ ಮನೆಗೆ ಊಟ ಇಲ್ಲದೆ ತಿಂದ ಇದ್ದೀವಿ, ಆ ಥರ ಪರಿಸ್ಥಿತಿ ಬಂದಿತ್ತು ಲಾಕ್ಡೌನಲ್ಲಿ. ಮಾಡೋದಂದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ. ಇವಾಗ ಏನು ಬಿಸ್ನೆಸ್ ನಡೆಯಲ್ಲ, ಜನಗಳು ಬರಲ್ಲ, ಆಟೋಗಳು ಲೆಕ್ಕಲ್ಲ.
ಪ್ರತಿಭೆಗೆ ವಯಸ್ಸಿಲ್ಲ. ದೃಢ ಸಂಕಲ್ಪ ಮತ್ತು ಕಠಿಣ ಪರಿಶ್ರಮದಿಂದ ಯಾರಾದರೂ ಪ್ರತಿಭೆಯನ್ನ ಬೆಳೆಸಿಕೊಳ್ಳಬಹುದು. ನಮ್ಮ ಈ ಬೈಜೂಸ್ ಯಂಗ್ ಜೀನಿಯಸ್ ಸೀಸನ್ 2 ಕಾರ್ಯಕ್ರಮದಲ್ಲಿ ತಮ್ಮ ಪ್ರತಿಭೆಯಿಂದ ದೇಶವನ್ನೇ ವಿಸ್ಮಯಗೊಳಿಸಿರುವ ಪ್ರತಿಭೆಗಳನ್ನ ದೇಶದ ಮೂಲೆ ಮೂಲೆಯಿಂದ ನಾವು ಹುಡುಕಿ ತಂದಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ಗುಜರಾತ್ನ ಗಾಂಧಿನಗರದ ಅದ್ಭುತ ಪ್ರತಿಭೆ ವಿರುಷ್ಕಾ ಬಗ್ಗೆ ಪರಿಚಯಿಸ್ತಾ ಇದ್ದೇವೆ.
ಮನಸ್ಸಿನಲ್ಲಿ ದೃಢ ಸಂಕಲ್ಪ ಜೊತೆಗೆ ಕುಟುಂಬದ ಬೆಂಬಲ ಇದ್ರೆ ಏನು ಬೇಕಾದರೂ ಸಾಧಿಸಬಹುದು. ಇದಕ್ಕೊಂದು ಉತ್ತಮ ಉದಾಹರಣೆ 12 ವರ್ಷದ ವಿರುಷ್ಕಾ ಕೆ ಶಾ. ಈ ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿಜೇತೆ ಗಾಲ್ಫ್ ಆಟಗಾರ್ತಿ ತಮ್ಮ ಕುಟುಂಬದೊಂದಿಗೆ ಗುಜರಾತ್ನ ರಾಜಧಾನಿ ಗಾಂಧಿನಗರದಲ್ಲಿ ನೆಲೆಸಿದ್ದಾಳೆ. ಗಾಲ್ಫ್ನಲ್ಲಿ ಭಾರತವನ್ನು ಪ್ರತಿನಿಧಿಸುವ ಕನಸನ್ನು ಹೊಂದಿದ್ದಾರೆ ವಿರುಷ್ಕಾ. 2020, 2021ರಲ್ಲಿ ಅಮೆರಿಕಾದಲ್ಲಿ ನಡೆಯುವ ಗಾಲ್ಫ್ ಪಂದ್ಯಾವಳಿಗಳಲ್ಲಿ ಭಾಗವಹಿಸಲು ವಿರುಷ್ಕಾಳನ್ನು 9 ಬಾರಿ ಆಹ್ವಾನಿಸಲಾಗಿತ್ತು. ಆದರೆ ಕೋವಿಡ್ ಕಾರಣದಿಂದಾಗಿ ಆಕೆಗೆ ಯಾವುದಕ್ಕೂ ಹಾಜರಾಗಲು ಸಾಧ್ಯವಾಗಲಿಲ್ಲ. ವಿರುಷ್ಕಾ ಗಾಲ್ಫ್ ಜೊತೆಗೆ ತನ್ನ ಅಧ್ಯಯನದ ಕಡೆಗೂ ಅಷ್ಟೇ ಗಮನ ನೀಡ್ತಾಳೆ.
मैं सुबह 6 बजे उठी थी, फिर उधर से मैं नहा के पापा मेरे को पढ़ने बैठने थे, तो फिर स्टडीज़ करके I had to go and play golf.
Virushka ಸಹೋದರ ಕೂಡ ಗಾಲ್ಫ್ ಆಟಗಾರ. ಮಕ್ಕಳ ಆಸೆ ಆಸಕ್ತಿಗಳಿಗೆ ಸದಾ ಬೆಂಬಲ ನೀಡ್ತಿದ್ದಾರೆ ಪೋಷಕರು.
I just want to say, let them grow by themselves, let them see their passion and just give them support, whatever they need.
ವಿರುಷ್ಕಾಳ ಕೋಚ್ಗೂ ಕೂಡ ಆಕೆಯ ಯಶಸ್ಸು ಮತ್ತು ಉಜ್ವಲ ಭವಿಷ್ಯದ ಬಗ್ಗೆ ಅತ್ಯಂತ ವಿಶ್ವಾಸವಿದೆ.
मेरे को 3 साल 3.5 साल हो गए हैं और जितना मैंने उसके अंदर चेंज देखा है इस गेम की वजह से, उसके लिए मेरे को ये लगता है कि गोल्फ उसके लिए एक लाइफ का पार्ट है।
ತಮ್ಮ ಜೀವನದಲ್ಲಿ ಏನಾದರೂ ದೊಡ್ಡದನ್ನ ಸಾಧಿಸಲು ಬಯಸುವ ಅನೇಕ ಮಕ್ಕಳಿಗೆ ವಿರುಷ್ಕಾ ಸ್ಫೂರ್ತಿಯಾಗಿದ್ದಾಳೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ವಿರುಷ್ಕಾ ಸಾಧನೆಗಳನ್ನ ನೋಡ್ತಾ ಇದ್ರೆ ಮಕ್ಕಳ ಪ್ರತಿಭೆಗಳಿಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರೋತ್ಸಾಹ ಸಿಕ್ಕಿದ್ರೆ ಮಕ್ಕಳು ಏನನ್ನಾದರೂ ಸಾಧಿಸಬಹುದು ಅನ್ನೋ ಮಾತುಗಳು ನಿಜ ಅನಿಸುತ್ತೆ.
Night curfew ಗೆ ಇನ್ನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇದೆ. ಕೌಂಟ್ ಡೌನ್ ಆರಂಭ ಆಗಿದೆ. 3 ಗಂಟೆ ಮಾತ್ರ ಬಾಕಿ ಇದೆ. ಹಾಗಾಗಿ ಯಾರ್ಯಾರು ಹೊರಗಡೆ ಇದ್ದಿರೋ, ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀರೋ, ಆಫೀಸಿಂದ ಮನೆಗೆ ಹೋಗ್ತಿದ್ರು, ಆದಷ್ಟು ಬೇಗ ಮನೆಯನ್ನ ತಲುಪಿ. ಹಾಗೆಯೇ ಯಾವುದೇ ರೀತಿಯಂತಹ ಸರ್ಕಾರದ ನಿಯಮವನ್ನ, ಆದೇಶವನ್ನ ಉಲ್ಲಂಘನೆ ಮಾಡೋದಕ್ಕೆ ಹೋಗಬೇಡಿ. ಬಿ ಸೇಫ್ ಅಂತ ಹೇಳ್ತಾ ಇವತ್ತಿನ ಇನ್ಸೈಡ್ ಸ್ಟೋರಿಯನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.